ಪಿಎಲ್ಡಿ ಬ್ಯಾಂಕ್ ಚುನಾವಣೆ ತಯಾರಿ ಕುರಿತು ಮುಖಂಡರೊಂದಿಗೆ ಪೂರ್ವಭಾವಿ ಸಭೆ. ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕರುಗಳ ಸ್ಥಾನಗಳಿಗೆ ಚುನಾವಣೆ ನಿಗದಿಯಾಗಿದ್ದು, ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷ ಮತ್ತು ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನು ಮತದಾರರಿಗೆ ಮನವರಿಕೆ ಮಾಡಿಕೊಟ್ಟು ಎಲ್ಲ ಸ್ಥಾನಗಳನ್ನು ಗೆಲ್ಲುವಂತಾಗಬೇಕು ಎಂದು ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ತಿಳಿಸಿದರು. ಪಿಎಲ್ಡಿ ಬ್ಯಾಂಕ್ಗೆ ಚುನಾವಣೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ಕರೆದಿದ್ದ ಆಕಾಂಕ್ಷಿ ಅಭ್ಯರ್ಥಿಗಳು, ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು. ಕಳೆದ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲಿ ತಮ್ಮದೇ ಸಣ್ಣದೊಂದು ಎಡವಟ್ಟಿನಿಂದ ನಾವು ಅಧಿಕಾರ ಹಿಡಿಯುವುದರಲ್ಲಿ ವಂಚಿತರಾದೆವು. ಆ ತಪ್ಪುಗಳನ್ನು ತಿದ್ದಿಕೊಂಡು ಈ ಸಲ ಸಮರ್ಥವಾಗಿ ಚುನಾವಣೆಯನ್ನು ಎದುರಿಸೋಣ. ಗೆಲುವು ನಮ್ಮದಾಗುವುದರಲ್ಲಿ ಅನುಮಾನವಿಲ್ಲ ಎಂದು ಆಶಾಭಾವನೆ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ಕ್ಷೇತ್ರವು ಕಾಂಗ್ರೆಸ್ನ ಭದ್ರಕೋಟೆ. ಇಲ್ಲಿ ನಾಯಕರಿಗೂ ಕೊರತೆಯಿಲ್ಲ. ಆದರೆ ಕೆಲ ಮುಖಂಡರು ಸರಿಯಾಗಿ ಕೆಲಸ ಮಾಡದೆ ಪಕ್ಷದ ತಾಲೂಕು ಮಟ್ಟದ ನಾಯಕರತ್ತ ಬೊಟ್ಟು ಮಾಡುವುದರಿಂದ ಉಪಯೋಗವಿಲ್ಲ. ಅದನ್ನು ಬಿಡಿ, ನಿಮ್ಮ ಕೆಲಸ ನೀವು ಮಾಡಿ, ಗೆಲುವು ಯಾಕೆ ಸಿಗುವುದಿಲ್ಲ ನೋಡೋಣ ಎಂದರು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಇಡೀ ಲೋಕಸಭೆ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಬಿದ್ದಿದ್ದವು ಎಂದರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ತಾಕತ್ತು, ಕಾರ್ಯಕರ್ತರ ಶಕ್ತಿ ಎಷ್ಟಿದೆ, ಅದನ್ನು ನಾವು ಮುಖಂಡರು ಉಳಿಸಿಕೊಳ್ಳುವ ಕೆಲಸ ಮಾಡಬೇಕಾಗಿದೆ ಎಂದು ನುಡಿದರು. ಕ್ಷೇತ್ರವಾರು ಆಸಕ್ತಿ ಇರುವ ಅಭ್ಯರ್ಥಿಗಳು ತಮ್ಮ ತಮ್ಮ ಇಚ್ಛೆಯನ್ನು ಇಲ್ಲಿ ವ್ಯಕ್ತಪಡಿಸಿ, ಸಭೆಗೆ ಬಾರದ ಮುಖಂಡರ ಜೊತೆಗೂ ನಾನು ಮಾತನಾಡಿ ಅಂತಿಮವಾಗಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋಣ ಎಂದು ಸಭೆಯಲ್ಲಿ ಹೇಳಿದರು. ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆ ಗುಡಿಯಪ್ಪ, ನಿರ್ದೇಶಕ ಆರ್ ಶ್ರೀನಿವಾಸರಾಮಯ್ಯ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಕಾಳನಾಯಕನಹಳ್ಳಿ ಭೀಮೇಶ್, ಮಾದೇನಹಳ್ಳಿ ರವಿ, ದೊಗರನಾಯಕನಹಳ್ಳಿ ವೆಂಕಟೇಶ್, ಅಫ್ಸರ್ ಪಾಷಾ, ಹಿರೇಬಲ್ಲ ರವಿ, ಟಿಕೆ ನಟರಾಜ್, ಎನ್ ಮುನಿಯಪ್ಪ ಸೇರಿದಂತೆ ಇನ್ನಿತರೆ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಹಿಂದೆ ಚಾನ್ಸಸ್ ಇತ್ತು, ಈ ರೀತಿ ಕಾರಣಾಂತರಗಳಿಂದ ಆಯಿತು ಅಂತ. ಈಗ ನಾವು ಸರಿ ಮಾಡ್ಕೋಬೇಕಷ್ಟೇ. ಓ ಏನಪ್ಪ ಸೋತ್ಬಿಟ್ವಿ ಅಂದ್ರೆ ಸೋಲು ಅಂದ್ರೆ ಸಾವ ಇಲ್ಲ, ಸೋಲು ಅಂತಂದ್ರೆ ಗೆಲುವಿನ ಮೆಟ್ಟಿಲು. ಇರ್ಲಿ, ಇವತ್ತು ಏನೇ ಆಗಿರ್ಲಿ, ಒಂದು ಸಣ್ಣದಾಗಿ ಈಗ ಇದು ನಡೀತಪ್ಪ. MP election ಅಲ್ಲಿ ಒಗ್ಗರಣೆ ಮಾಡಿದ್ವಿ, ಲೀಡು ಬಂತು. ಹತ್ರದಲ್ಲಿ ಇಡೀ ನಮ್ಮ ಜಿಲ್ಲೆನಲ್ಲೇ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಚೆನ್ನಾಗಿ ಮಾಡಿದಿರಿ, ಚೆನ್ನಾಗಿ ಎಲೆಕ್ಷನ್ ಮಾಡಿದಿರಿ ಅಂತ ಅಪ್ರಿಸಿಯೇಷನ್ ನಮ್ಮ ಡಿ.ಕೆ. ಶಿವಕುಮಾರ್ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಕೂಡ ಅಪ್ರಿಸಿಯೇಷನ್ ಕೊಟ್ಟರು. ಈಗ ಮೊನ್ನೆ ನಡೆದಿರೋದು 34 ಪಂಚಾಯತಿಗಳಲ್ಲಿ ನಾಲ್ಕೇ ಪಂಚಾಯತಿ ಗ್ರಾಮ ಪಂಚಾಯತಿ ಚುನಾವಣೆಗಳು. ಎಲ್ಲ 34 ಪಂಚಾಯತಿಯನ್ನು ಗೆದ್ಬಿಟ್ಟಂಗೆ ಜೆಡಿಎಸ್ ಅವರು ಫುಲ್ ಬೀಗ್ತಾ ಇದ್ದಾರೆ. ಅದೆಲ್ಲ ನಿಮ್ ಕನಸು ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಸೇರಿದ್ದೆ ಆದ್ರೆ ನಿಮ್ಮ ಇದು ಏನು, ನಿಮ್ಮ ಸೂತ್ರ ಏನು, ನಿಮ್ಮ ಪ್ಲಾನ್ ಏನು ಅಂತ ಗೊತ್ತು. ಏನ್ ಮಾಡ್ತೀರಾ ಅಂತಂದ್ರೆ ನಮ್ಮಲ್ಲಿ ಇಲ್ಲಿ ದೊಡ್ಡ ಪಕ್ಷ ಕಾಂಗ್ರೆಸ್ ಪಕ್ಷ ಅಂದ್ರೆ ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ. ಊರಲ್ಲಿ ಒಂದು ಊರಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಎಲ್ಲ ಎಲ್ಲ ಜನಾಂಗದಿಂದಲೂ ಮುಖಂಡರುಗಳು ಒಂದೊಂದು ಪಕ್ಷ ಒಂದೊಂದು ಜನಾಂಗದಿಂದ ಇಬ್ರು ಮೂವರು ಇರ್ತಾರೆ. ನಿಮ್ಮಲ್ಲಿ ಉಳ್ಕೊಳಕ್ ಒಬ್ರು ಇಬ್ರು ಇರ್ತಾರೆ. ಆ ಟೈಮಲ್ಲಿ ಎತ್ಕಟ್ಟು ಬಿಡ್ತೀರ ನಮ್ಮವ್ರನ್ನೊಬ್ರನ್ನ, ಏನ್ ಮಾಡ್ತೀರಿ? ಅದು ನಮ್ಮಲ್ಲಿ ಏನಾಗತ್ತೆ, ನಮ್ಮಲ್ಲಿ ನಾವು ಅದಕ್ಕೆ ನಮ್ಮಲ್ಲಿರುವಂತ ಮುಖಂಡರುಗಳನ್ನ ಅರಿವು ಮೂಡಿಸುವಂತ ಕೆಲಸ ಮಾಡ್ಬೇಕು ನಾವು. ಅವ್ರಿಗೆ ಎಲ್ರಿಗೂ ನಾವಿಲ್ಲಿರುವಂತ ಮುಖಂಡರು ಅರಿವು ಮೂಡಿಸೋಣ. ಬರುವಂತ ಎಲ್ಲ ಚುನಾವಣೆಗಳು, ಈಗ ಮೊದಲನೇದಾಗಿ ನಮ್ಮ 14 ಕ್ಷೇತ್ರಗಳು, ಈಗ 14 ಕ್ಷೇತ್ರಗಳಲ್ಲಿ 13 ಸಾಲಗಾರರ ಕ್ಷೇತ್ರ, 1 ಸಾಲಗಾರರಲ್ಲದ ಕ್ಷೇತ್ರ. ಆ 14 ಕ್ಷೇತ್ರಗಳ ಚುನಾವಣೆ ಇದೇ ತಿಂಗಳು 19ನೇ ತಾರೀಕು ನಡೀತಾ ಇದೆ. ಇದೇ ಶುಕ್ರವಾರ ಶನಿವಾರ ಕೊನೆ ದಿನ ಇದೆ ಅಪ್ಲಿಕೇಶನ್ ಹಾಕೋದಿಕ್ಕೆ. ಅದಕ್ಕೆ ಎಲ್ಲರೂ ಒಳ್ಳೆ ದಿನ ಇರೋದ್ರಿಂದ ಶುಕ್ರವಾರನೇ ಹಾಕ್ಬೇಕು ಅಂತ ಇಲ್ಲಿರುವಂತ ನಮ್ಗೆಲ್ಲ ಮುಖಂಡರುಗಳು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಹಾಗಾಗಿ 14 ಕ್ಷೇತ್ರಗಳಲ್ಲಿ ಇಲ್ಲಿರುವಂತ ಎಲ್ಲ ಸೇರುವಂತ ಈ ಮುಖಂಡರುಗಳು, ಕಾರಣಾಂತರಗಳಿಂದ ಬರಕ್ಕಾಗದೇ ಇರುವಂತ ಮುಖಂಡರುಗಳಿಗೂ ನಾನು ಫೋನಲ್ಲೂ ಕೂಡ ನಾನು ಮಾತಾಡಿದ್ದೀನಿ, ಇನ್ನೂ ಮಾತಾಡ್ತೀನಿ. ನಿಮ್ ಒಟ್ಟಿಗೆ ಈ ಉಸಿರೋ ತನಕ ಯಾವುದೇ ಒಂದು ಸಣ್ಣ ಚುನಾವಣೆ ಆದ್ರೂ ಕೂಡ ಇರ್ತೀನಿ ಅಂತ ಇದೇ ಭಾಗದಲ್ಲಿ ಈ ದೇವರ ಮುಂದೆ ಪ್ರಮಾಣ ಮಾಡಿ ಹೇಳಿದ್ದೀನಿ. ನಮ್ಮ ಉಸಿರೋ ತನಕ ಯಾವುದೇ ಚುನಾವಣೆ ಇರಲಿ, ಕಾಂಗ್ರೆಸ್ ಪಕ್ಷದ ಒಂದು ಸಣ್ಣ ಒಂದು ಚುನಾವಣೆಯಲ್ಲಿ ಅವ್ರ ಜೊತೆಯಲ್ಲಿ ನಾನು ಇರ್ತೀನಿ ಅಂತ ಹೇಳಕ್ಕೆ ಮಾತು ಕೊಟ್ಟಿದ್ದೀನಿ. ಅದೇ ರೀತಿ ನಡ್ಕೊಂಡು ಕೂಡ ಹೋಗ್ತೀನಿ. ಎಲ್ಲಾ ರೀತಿಯ ಸಹಕಾರ ನನ್ನ ಕಡೆಯಿಂದ ಇರ್ತದೆ. ಭಿನ್ನಾಭಿಪ್ರಾಯಗಳಿದೆ, ಅದನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ ಅಂತ ಹೇಳ್ಕೊಂಡು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಯಾರು ಕೂಡ ದುಡ್ಡಿಗೆ ಹೇಳೋದು ಬೇಡ, ಏನಪ್ಪ ಆ ಕಡೆ ಒಂದು ಬಣ ಅಂತೆ ಈ ಕಡೆ ಒಂದು ಬಣ ಅಂತೆ ಅಂತ. ಇಲ್ಲಿ ಎಲ್ಲ ಸರಿಪಡಿಸ್ಕೊಳ್ಳೋಣ, ಸರಿ ಹೋಗ್ತದೆ. ಕಾರಣಾಂತರಗಳಿಂದ ಆಗಿರ್ಬೋದು, ಏನೇ ಆಗ್ಲಿ ನಮ್ಮ ನಿಮ್ಮೆಲ್ಲರ ಉದ್ದೇಶ ಏನು ಅಂದ್ರೆ, ಈಗ ನಮ್ಮ ಮುಂದೆ ಪಿಎಲ್ ಡಿ ಬ್ಯಾಂಕ್ ಚುನಾವಣೆ ಇದೆ. ಪಿಎಲ್ ಡಿ ಬ್ಯಾಂಕ್ ನಲ್ಲಿ 14ಕ್ಕೆ ನಮ್ಮವರು ಈಗಾಗಲೇ ಸಮೀಕ್ಷೆ ಕೂಡ ಹೇಳಿದ್ರು ನಮ್ಮ ಮುಖಂಡರುಗಳು, 13ರಲ್ಲಿ ನಾವು ಗೆಲ್ಲೇಬಹುದು, ಯಾಕಂದ್ರೆ ಎಲ್ಲ ಅನುಕೂಲವಾಗಿದೆ ಅಂತ. ಹಂಗಾಗಿ 13ಕ್ಕೆ 11 ಅಂತ ಎಕ್ಸ್ಪೆಕ್ಟ್ ಮಾಡೋದು ಬೇಡ, 14ಕ್ಕೆ 14 ಅಂತಾನೂ ಕೂಡ ನಾವು ಕೆಲಸ ಮಾಡೋಣ. ಅದರಲ್ಲಿ ನಮ್ದೆಲ್ಲರದು ಧ್ಯೇಯ ಏನಂದ್ರೆ, ಏನೇ ಆಗ್ಲಿ ನಮ್ಮ ಪಕ್ಷದ ಯಾರು ಚುನಾವಣೆ ನಿಲ್ತಾರೆ ನಮ್ಮ ಅಭ್ಯರ್ಥಿಗಳು ಗೆದ್ದು ಅಧ್ಯಕ್ಷರು ಉಪಾಧ್ಯಕ್ಷಗಳಾಗಿ ಬರಬೇಕು. ನಾಳೆ ದಿನ ಇನ್ನೊಬ್ರು ಮನೆ ಬಾಗಿಲು ಮುಂದೆ ಈಗಾಗಲೇ ಅನುಭವಿಸಿರ್ತೀರಿ, ಅಪೋಸಿಷನ್ ಆಗಿದ್ದಾಗ ಹೋಗಿ ನಾವು ಅವ್ರ ಭಿಕ್ಷೆ ಬೇಡೋ ಕೆಲಸ ಆಗಿದೆ. ಬೇಡ, ನಮ್ಮವರು ಹೆಚ್ಚೋ ಕಡಿಮೆ ಇರ್ಲಿ, ನಮ್ಗೆ ಆಗದೆ ಇರಲಿ, ನಮ್ಮವರು ಅಂದ್ರೆ ನಮ್ಮವರೇ. ಆಮೇಲೆ ಏನೇ ಕಿತ್ತಾಟಗಳಿರ್ಲಿ ನಾವು ಪಕ್ಕಕ್ಕೆ ಇಡೋಣ. ಚುನಾವಣೆ ಬಂದಾಗ ನಾವೆಲ್ಲ ಒಗ್ಗಟ್ಟು ಒಂದೇ, ಬೇರೆ ಪಕ್ಷದವ್ರು ಅಂದ್ರೆ ನಮ್ಮ ವಿರೋಧಿಗಳು, ಅದನ್ನೇ ತೀರ್ಮಾನ ಮಾಡೋಣ. ಆಮೇಲೆ ನಮ್ಮ ಪಕ್ಷದವ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಏನ್ ಮಾಡ್ಬೋದು, ಎದುರುಗಡೆ ಬಾಗಿಲಿಂದ ಹೋಗಿ ಯಾರೇ ಇರ್ಲಿ ಕೂತ್ಕೋಬಹುದು. ಅದೇ ನಮ್ಮ ಎದುರಾಳಿ ಗೆದ್ದು ಅಧ್ಯಕ್ಷರಾದ್ರೆ ಹಿಂಬಾಗ್ಲಿಂದ ಹೋಗ್ಬೇಕಾಗ್ತದೆ, ಇಲ್ಲ ಹಿಂದೆರಡೆ ಕೇಳ್ಕೋಬೇಕಾಗ್ತದೆ, ಬೇಡ್ಕೋಬೇಕಾಗ್ತದೆ. ಆ ಪರಿಸ್ಥಿತಿ ನಮ್ಗೆ ಬರೋದು ಬೇಡ. ಏನೇ ಹಿಂದೆ ತಪ್ಪು ನಡೆದೋಗಿರ್ಲಿ, ಇನ್ನು ಮುಂದೆ ಯಾರೇ ನಿಂತ್ಕೊಳ್ಳಿ, ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿ ಅಂತಂದ್ರೆ ಅವರೇ ಅಭ್ಯರ್ಥಿ. ನಮ್ಗೆ ಆಗ್ಬೋದು ಆಗಲ್ವೋ, ಊರ್ ಮಟ್ಟದಲ್ಲಿ ಇಲ್ಲ ಏನೇ ಒಂದು ನಮ್ದೇ ವ್ಯಾಜ್ಯಗಳು ಊರಿರ್ಲಿ, ಏನೇ ಇಟ್ಕೊಂಡ್ರು ಕೂಡ ನಾವೆಲ್ಲ ಒಂದೇ. ಇವತ್ತು ಹೇಳ್ತಿದ್ದೀನಿ, ಈಗ ಇರ್ಬೋದು ಪುಟ್ಟಣ್ಣವರು, ಈಗ ಹಿಂದೆ ಭೀಮನಪ್ಪನವರು ಎಲೆಕ್ಷನ್ ನಿಂತ ಕೂಡ ಅವರು ಇಂಡಿಪೆಂಡೆಂಟ್ ಆಗಿದ್ರು, ಈಗಲೂ ನನ್ನ ಮೇಲೆ ಇಂಡಿಪೆಂಡೆಂಟ್ ಆಗಿದ್ರು. ಆದ್ರೂ ಕೂಡ ನಾವೆಲ್ಲ ಒಗ್ಗಟ್ಟಾದ್ವಿ. ಒಗ್ಗಟ್ಟಾಗಿ ಕಾಂಗ್ರೆಸ್ ಒಗ್ಗಟ್ಟಾಗಿ ಮಾಡಬೇಕು ಅಂತ MP ಚುನಾವಣೆ ಮಾಡಿದ್ವಿ. ಅದ್ರ ಒಂದು ಲೀಡ್ ತಗೊಂಡು ಎಲ್ರಿಗೂ ತೋರಿಸಿದೀವಿ. ಅದೇ ರೀತಿ ನೀವು ಕೂಡ ಊರುಗಳ ಮಟ್ಟದಲ್ಲಿ ನೀವೇನು ಯಾರು ಕೂಡ ಹಿಂಜರಿಯೋದು ಬೇಡ. ಸುಮ್ಮನೆ ಏನಾಗುತ್ತೆ, ಲೀಡರ್ ಮೇಲೆ ತೋರಿಸೋದು, ಲೀಡರ್ ಮೇಲೆ ತೋರಿಸೋದು, ಏನಪ್ಪ ಇವ್ರು ಒಂದಾಗಿಲ್ಲ ಅಂತ ನಾವು ಸೋತ್ವಿ ಅಂತ ಹೇಳೋದು ಅದಲ್ಲ, ಅದು ಕಾರಣ ಅಲ್ಲ. ಅದು ಹಿಂದಿನಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಪುಟ್ಟಣ್ಣು ಇರಲಿಲ್ಲ, ನಾನು ಇರಲಿಲ್ಲ, ಭೀಮನಪ್ಪನವರು ಇದ್ರು, ಇನ್ನೊಬ್ರು ಅವ್ರಿಗಿಂತ ಮುಂಚೆ ಇನ್ನ ಹಿಂದೆ ಇದ್ರು. ಕಾಂಗ್ರೆಸ್ ಮುಖಂಡರು ನೀವು ಯಾವ ಮುಖಂಡರು ಹೋಗಿಲ್ಲ, ಊರಲ್ಲಿರುವಂತ ನೀವೇ ಇದ್ದೀರಿ, ಕಾಂಗ್ರೆಸ್ ಪಕ್ಷ ಮುಖಂಡರು ನೀವಿದ್ರೆ. ಇವತ್ತು ನಿಮ್ಮ ಮಕ್ಕಳವ್ರೆ, ನಾಳೆ ನಿಮ್ಮ ಮೊಮ್ಮಕ್ಕಳು ಇರ್ತಾರೆ. ಹಂಗಾಗಿ ಊರ್ ಮಟ್ಟದಲ್ಲಿ ಯಾರು ನಮ್ಮ ಕಾರ್ಯಕರ್ತರು ಮುಖಂಡರುಗಳಿದ್ದೀರಿ, ಅವರ ಒಂದು ಶಕ್ತಿ ಏನಿತ್ತು ಅದನ್ನ ಯಾವುದೇ ಕಾರಣ ವೀಕ್ ಆಗಕ್ ಬಿಡ್ಬೇಡ್ರಿ. ಇವ್ರು ಒಂದಾಗ್ಲಿಲ್ಲ ಲೀಡರ್ಗಳು, ಅದಕ್ಕೆ ನಮ್ಗೆ ಇಲ್ಲಿ ತೊಂದರೆ ಆಗೈತೆ, ಅದನ್ನ ಇವತ್ತು ನಾವು 4 ಪಂಚಾಯತಿ ಸೋತಿರೋ ರೀಸನ್ ಹೇಳೋದು ಬೇಡ. Mostly last time DK Shivakumar ಅವರು ನಮ್ಮ ಪಕ್ಷದ ಅಧ್ಯಕ್ಷ ಹೇಳ್ತಿದ್ರು, ಆದಷ್ಟು ಬೇಗನೆ ಅನೌನ್ಸ್ ಆಗೋ ಚಾನ್ಸಸ್ ಇದೆ, ಅದಕ್ಕೆಲ್ಲ ನೀವು ಪ್ರಿಪೇರ್ ಆಗ್ಬೇಕಾಗ್ತದೆ. ಮೋಸ್ಟ್ಲಿ ಮಾರ್ಚ್ ಅಲ್ಲಿ ಆಗ್ಬೋದು ಅಂತಾನು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲ ಕೂಡ ಅದಕ್ಕೆ ಚುನಾವಣೆ ಸಿದ್ಧತೆ ನಡೆಸ್ಕೋಬೇಕಾಗಿದೆ. ಅದ್ರ ಒಟ್ಟಿಗೆ ಇನ್ನು ಪಂಚಾಯತಿ ಎಲೆಕ್ಷನ್ಸ್ ಕೂಡ ಬರ್ತಾ ಇದೆ. ಪಂಚಾಯತಿ ಚುನಾವಣೆಗಳು ನಾವೆಲ್ಲರೂ ಎದುರಿಸಬೇಕು ಅಂದ್ರೆ ಇವತ್ತಿದು ಈ ಒಂದು PLD ಬ್ಯಾಂಕಿನ ಎಲ್ಲರೂ ಕೂಡ ನಾವು ಗೆಲ್ಸ್ಕೊಂಡ್ರೆ ಇಲ್ಲಿಂದ ಒಂದು ಸಂದೇಶ ಕೊಟ್ಟಂಗಾಗತ್ತೆ, ಕಾಂಗ್ರೆಸ್ ಪಕ್ಷ ಇದೆ ಶಿಡ್ಲಘಟ್ಟದಲ್ಲಿ, ನಾವೆಲ್ಲ ಇದ್ದೀವಿ ಅನ್ನೋ ಮಾತನ್ನ. ಅದ್ರಲ್ಲಿ ಯಾರೋ ಕಿಡಿಗೇಡಿಗಳು ಮಾಡ್ತಾರೆ ಏನಂತ, ಸುಮ್ಮನೆ ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರೆ, ಇಲ್ಲಿಂದಾನೇ ಇಲ್ಲೇ ಇಟ್ಕೊಂಡು ಕತ್ಕುಯ್ಯ ಕೆಲಸ ಮಾಡ್ತಿದ್ದಾರೆ. ಅದು ಬಿಟ್ಬಿಟ್ಟು ಬೇಕಾದ್ರೆ ಎದುರಾಳಿ ಪಕ್ಷ ಯಾವ್ದಿದೆ, JDS BJPನ ಹೋಗ್ಬಿಡ್ಲಿ ಅದಕ್ಕೆ. ಅದ್ ಬಿಟ್ಬಿಟ್ಟು ಇಲ್ಲೇ ಇಟ್ಕೊಂಡು ನಮ್ಮವರಿಗೆ ಕತ್ಕುಯ್ಯ ಕೆಲಸ ಮಾಡೋದು ಬೇಡ. ಮಾಡೋಣ, ಬರುವಂತ ಎಲ್ಲ ಚುನಾವಣೆಗಳನ್ನ ಎದುರಿಸೋಣ. ಈಗ ಯಾರು ನಮ್ಮಲ್ಲಿರುವಂತವ್ರು ಯಾರು ಇಂಡೈರೆಕ್ಟ್ ಆಗಿ ತಪ್ಪು ಮಾಡ್ತೀರಿ, ನಾಳೆ ದಿನ ನೀವು ಚುನಾವಣೆ ನಿಂತ್ಕೋಬೇಕಾಗುತ್ತೆ, ಬರ್ದಿಟ್ಕೊಳ್ರಿ. ಅವ್ರು ನೀವು ಇವಾಗ ಏನ್ ಮಾಡಿರ್ತೀರ ಅದ್ರ ಎರಡರಷ್ಟು ತಪ್ಪು ಅವ್ರು ಮಾಡ್ತಾರೆ. ಅದಕ್ಕೆ ಅದನ್ನ ನಾವು ಕಳಿಸೋದು ಬೇಡ, ನಾವೆಲ್ಲ ಒಗ್ಗಟ್ಟಾಗೋಣ. ಎಲ್ಲ ನಮ್ಮ ಇಲ್ಲಿರುವಂತ ಎಲ್ಲ ಲೀಡರ್ಸು ಕೂಡ ಸೀನಿಯರ್ ಲೀಡರ್ಸ್ ಇದ್ದೀರಿ, ರಾಜಕೀಯ ಅನುಭವ ಇದೆ, ಎಲ್ಲರೂ ಸೇರೋಣ ಒಗ್ಗಟ್ಟಾಗಿ. ಏನೇ ಆಗ್ಲಿ ಈ PLD bank election ನಾವು ಗೆದ್ಕೊಂಡು ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸುವಂತ ಕೆಲಸ ಮಾಡೋಣ.